ನಮಸ್ತೆ ರೈತ ಬಾಂಧವರೇ, ನೋಡಿ ಇದು ಇದು ಕಾಫ್ ತರ್ಟಿ ಒನ್ ಮೇವಿನ ಬಿತ್ತನೆ ಬೀಜಗಳು ಮತ್ತು ಕಾಫ್ ತರ್ಟಿ ಒನ್ ಬಹುವಾರ್ಷಿಕ ಮೇವಿನ ಜೋಳ. ಈ ರೀತಿ ಎತ್ತರವಾಗಿ ಬರುತ್ತೆ. ಮೊದಲನೇ ಕಟಾವು ನಿಮಗೆ ನಲವತ್ತೈದರಿಂದ ಅರವತ್ತು ದಿನದ ಒಳಗೆ ಮಾಡ್ಕೋಬೇಕು. ತದನಂತರ ಮೂವತ್ತು ದಿನಕ್ಕೆಲ್ಲ ನಿಮಗೆ ಇಷ್ಟು ಎತ್ತರದ ಮೇವು, ಸಾಕಷ್ಟು ಪೌಷ್ಟಿಕಾಂಶತೆ ಇರತಕ್ಕಂಥ ಮೇವಿದೆ. ನೋಡಿ, ಇದರಲ್ಲಿ ಎಲೆ ಅಂಶ ಅತಿ ಹೆಚ್ಚಾಗಿರುತ್ತೆ, ದಂಟು ತುಂಬ ಸಣ್ಣವಾಗಿರುತ್ತೆ, ಯಾವುದೇ ರೀತಿ ಸುಂಕಿರೋದಿಲ್ಲ, ಉತ್ತಮವಾದಂಥ ಮೇವು. ಸೊ ಈ ಮೇವಿನ ಬಿತ್ತನೆ ಬೀಜಗಳು ನಮ್ಮಲ್ಲಿ ದೊರೀತವೆ. ನಮ್ಮ ಹೆಸರು ಮಲ್ಲಿಕಾರ್ಜುನ್ ಪಾಟೀಲ್, ಕಲ್ಲೂರು ಕೆ ಗ್ರಾಮ, ಜೇವರ್ಗಿ ತಾಲೂಕು. ನಮ್ಮ ಮೊಬೈಲ್ ಸಂಖ್ಯೆ nine seven four three double four three two seven one. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಉತ್ತಮ ರೀತಿಯ ಎಲ್ಲ ಬಹುವಾರ್ಷಿಕ ಮೇವಿನ ಬಿತ್ತನೆ ಬೀಜಗಳು ನಮ್ಮಲ್ಲಿ ದೊರೆಯುತ್ತವೆ. ಧನ್ಯವಾದಗಳು.